ಸಂಸ್ಕೃತಿಯನ್ನು ನಾಶ ಮಾಡಬೇಕು. ಇದಕ್ಕಾಗಿ ಇವತ್ತು ಧರ್ಮಸ್ಥಳದ ಘಟನೆ ನಡೀತಾ ಇದೆ. ಏನು ಎಲ್ಲಾ ಕಡೆ ಆಗಿಸ್ತಾ ಇದ್ದಾನೆ ಅವನು ಹೋಗಿ. ಅಲ್ಲಿ ಇಟ್ಟಿದ್ದೇನೆ, ಇಲ್ಲಿ ಇಟ್ಟಿದ್ದೇನೆ, 15ನೇ 16ನೇದು ಎಲ್ಲ ಆಗಿತಾ ಇದ್ದಾರೆ. ಇಡೀ ಧರ್ಮಸ್ಥಳದ ಭೂಮಿನೇ ಆಗಿದ್ದಾರೆ ಏನೋ ಗೊತ್ತಿಲ್ಲ. ನನಗೆ ಅನಿಸ್ತದೆ ನಾಳೆ ನಾಡ್ದು ಮಂಜುನಾಥ್ ದೇವರು ಪೀಠದ ಅಡಿ ನಾನು ಹೋಗ್ತಿದ್ದೀನಿ ಅಂತ ಹೇಳಿದ್ರು ಆಶ್ಚರ್ಯ ಇಲ್ಲ. ಯಾಕಂದ್ರೆ ಅದನ್ನ ಕೇಳ್ತಾರೆ ಇವರು. ಸಿದ್ದರಾಮಯ್ಯ ಆದೇಶ ಕೊಟ್ಟರು, ಹೊರಗೆ ಬರಲಿ ಕೀಳಿ ಅಂತ ಹೇಳಿದ್ರು ಹೇಳಿದ್ರೆ ಹೇಳಕ್ಕಾಗೋದಿಲ್ಲ. ಅದಕ್ಕಾಗಿ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ, ನಮ್ಮ ಎಡಚರು ನಗರ ನಕ್ಸಲರು ನಕ್ಸಲೈಟರು ಬೆಳೆಸಿದ್ರು. ಈ ರಾಷ್ಟ್ರದಲ್ಲಿ ಬಡವರ ಮನೆ ಮಕ್ಕಳ ಹೆಗಲ ಮೇಲೆ ಕೋವಿ ಕೊಟ್ಟು ನೀವು ಹೋರಾಟ ಮಾಡಿ ವ್ಯವಸ್ಥೆ ಸರಿ ಮಾಡಿ ಅಂತ ಇವರೇ ಹೇಳಿದರು. ಮಾಡಬಾರದು ಮಾಡ್ತಾ ಇದ್ದಾರೆ. ಅವ್ರು ಹೇಳ್ದಂಗೆ ಸರ್ಕಾರ ಕೇಳ್ತಾರೆ. ಮೊನ್ನೆ ದಿನ SITಗೆ ಬೇಕಾದಂತ ಅಧಿಕಾರಿಗಳನ್ನ ಅವ್ರು ಹೇಳಿದವ್ರನ್ನೇ ನೇಮಕ ಮಾಡಿದ್ದಾರೆ. ಎಲ್ಲಿದೆ? ಏನೂ ಇಲ್ಲ. ಅರೆ ಅವನ ಹಿನ್ನೆಲೆ ಏನು? ಇವತ್ತಾರೋ ಕೊಟ್ಟಿದ್ದಾರೆ ಅಲ್ಲಪ್ಪ, ವಿಧಾನಸೌಧದ ಅಡಿಯಲ್ಲಿ ಸಾವಿರಾರು ಹೆಣ ಉಳಿದಿದ್ದೀವಿ ನಾವು ಅಂತ ಹೇಳಿದ್ರೆ ವಿಧಾನಸೌಧ ಕಿತ್ತು ತೋರಿಸ್ತೀರಿ ನೀವು. ಯಾವನ ಹುಚ್ಚ ಹೇಳ್ತಾನೆ ಅಂತ ಹೇಳಿ ಈ ರೀತಿ ಮಾಡ್ತಾ ಇದ್ದೀರಿ. ಇದರ ಅವತಾರ ಏನು? ಇಡೀ ದೇಶ ನೋಡ್ತಾ ಇದೆ ನಿಮ್ಮನ್ನು. ಕಂಪ್ಲೇಂಟ್ ಕೊಟ್ಟವನ ಹಿನ್ನೆಲೆ ಅವನ ಹಿಂದಕ್ಕೆ ಯಾವ ಅಡ್ವೊಕೇಟ್ಗಳು ಒಂದು 20-25 ಜನ ಇದ್ದಾರೆ, ಅವನ ಹಿಂದಕ್ಕೆ ತುಂಬಾ ಜನ ಇದ್ದಾರೆ. ಅವರ ಹಿನ್ನೆಲೆಗಳೇನು, ಅವರ ಉದ್ದೇಶ ಏನು, ಇದನ್ನು ವಿಚಾರಣೆ ಮಾಡಬೇಕಲ್ಲ ನೀವು. ಕೆಲವರು ಯೂಟ್ಯೂಬ್ನಲ್ಲಿ ಬಾಯಿ ಬಂದಂಗೆ ಮಾತಾಡ್ತಾ ಇದ್ದಾರೆ. ಒಟ್ಟಾರೆ ಏನು ಅಂದ್ರೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಇದನ್ನ ಲಿಂಕ್ ಮಾಡುವಂತ ಒಂದು ಕಾರಸ್ಥಾನ ನಡೆದಿದೆ. ಅದನ್ನು ಲಿಂಕ್ ಮಾಡುವಂತ ಕಾರಸ್ಥಾನ ಇದೆಲ್ಲವನ್ನು ಕೂಡ ಆ ಕುಟುಂಬದ ಹಣೆ ಕಟ್ಟುವಂತಹದ್ದು. ಬಂಧುಗಳೇ, ನಾನು ಹೇಳ್ತೇನೆ, ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಕರ್ನಾಟಕ ರಾಜ್ಯದಲ್ಲಿ ಮಾಡಿರ್ತಕ್ಕಂಥ ಕೆಲಸವನ್ನ ನೋಡಿದ್ರೆ ನಿಮ್ಮ ಯಾವ ಸರ್ಕಾರನೂ ಮಾಡಲಿಲ್ಲ. ಯಾವ ಸರ್ಕಾರ ಮಾಡದೇ ಇರುವಂತಹ ಕೆಲಸವನ್ನ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ನಮ್ಮ ಬಡವರು, ದಲಿತರು, ಹೆಣ್ಣು ಮಕ್ಕಳಿಗೆ ಒಂದು ಆತ್ಮವಿಶ್ವಾಸವನ್ನು ತಂದಿದೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಕೆರೆಗಳನ್ನ ದುರಸ್ತಿ ಮಾಡುವಂತಹದ್ದು ಇರ್ಬೋದು, ಕುಡಿತವನ್ನು ದುಶ್ಚಟವನ್ನು ಬಿಡಿಸುವಂತದ್ದು ಇರ್ಬೋದು, ಸರ್ಕಾರದಿಂದ ಆಗ್ಲಿಲ್ಲ. ಇವತ್ತು ಸರ್ಕಾರದಲ್ಲಿ ಅಫೀಮು, ಗಾಂಜಾ ಅವ್ಯಾಹತವಾಗಿ ಮಾರಾಟ ಆಗ್ತಾ ಇದೆ. ನಮ್ಮ ಯುವಕರನ್ನ ಹಿಂಡಿ ಇಪ್ಪೆಕಾಯಿ ಮಾಡ್ತಾ ಇದ್ದೀರಿ ನೀವು. ಆದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ ರೈತರಲ್ಲಿ ಒಂದು ಆತ್ಮವಿಶ್ವಾಸವನ್ನ, ಶಿಸ್ತನ್ನ ಬೆಳೆಸ್ತಾ ಇದೆ. ನೀವು ಮಾಡಬೇಕಾಗಿದ್ದ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಧರ್ಮಸ್ಥಳದ ಬಗ್ಗೆ ನಿಮಗೆ ಹೊಟ್ಟೆ ಕಿಚ್ಚು. ಅದನ್ನು ನಾಶ ಮಾಡಿದ್ರೆ ನೀವೇನ್ ಗಳಿಸ್ತೀರಿ ಅಂತ ನನಗೆ ಗೊತ್ತಿಲ್ಲ. ಆ ಕುಟುಂಬಕ್ಕೆ ಏನು ಹಾನಿ ಆಗೋದಿಲ್ಲ, ಆದ್ರೆ ಈ ದೇಶದ ಬಡವರಿಗೆ ಹಾನಿ ಆಗ್ತದೆ, ಈ ದೇಶದ ಹೆಣ್ಣು ಮಕ್ಕಳಿಗೆ ಹಾನಿ ಆಗ್ತದೆ, ಈ ದೇಶದ ವ್ಯವಸ್ಥೆಗೆ ಹಾನಿ ಆಗ್ತದೆ. ಮೊನ್ನೆ ದಿನ ಒಬ್ಬ ಕೊಪ್ಪದಿಂದ ಬಂದು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಸಭೆಗೆ ರಾಜೀನಾಮೆ ಕೊಡಬೇಕು. ಯಾಕಪ್ಪ ರಾಜೀನಾಮೆ ಕೊಡ್ಬೇಕು ಅಂದ್ರೆ ಇವರು ಕುತಂತ್ರ ಏನು ಅಂತ ಹೇಳಿ ತೋರಿಸಿದ್ರು. ನಾವು ಹೇಳಿದ್ವಿ SIT ರಚನೆ ಮಾಡಿದ್ವಿ, ನಾವು ಸ್ವಾಗತ ಮಾಡಿದ್ವಿ, ಬರ್ಲಿ ಎಲ್ಲ ಎನ್ಕ್ವೈರಿ ಆಗಿ ಹೊರಗೆ ಬರ್ಲಿ, ಸತ್ಯ ಹೊರಗೆ ಬರ್ಲಿ. ಆದ್ರೆ ಇವ್ರ ಗುರಿ ಏನು ಅಂತ ಹೇಳಿ ಮೊನ್ನೆ ತೋರಿಸಿದ್ದಾರೆ ಇವ್ರ ಬಾಯಲ್ಲಿ. ವೀರೇಂದ್ರ ಹೆಗ್ಗಡೆ ಅವರು ರಾಜೀನಾಮೆ ಕೊಡು, ವೀರೇಂದ್ರ ಹೆಗ್ಗಡೆ ಅವ್ರನ್ನ ಹೆಂಗಾರು ಫಿಕ್ಸ್ ಮಾಡಬೇಕು. BL ಶಂಕರ್ಗೆ ನಮ್ಮ ತಾಲೂಕಿನವರು ಏನು ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ. BL Shankar ಸತ್ಯವಾಗಿ ಹೇಳಿದ್ರೆ ಏನು ನಾವು ವಿಚಾರವಾದಿಗಳು, ಪ್ರಗತಿವಾದಿಗಳು, ಏನ್ ಪ್ರಗತಿ ಸ್ವಾಮಿ? ಯಾರು ಉದ್ಧಾರ ಮಾಡಿದಿರಿ ನೀವು? ಯಾರು ಉದ್ಧಾರ ಮಾಡಿದಿರಿ? ಇರೋ ನಾಲ್ಕು ಜನ ದೊಡ್ಡ ಪ್ರಗತಿವಾದಿಗಳು ನೀವು. ಹಿಂದೂ ಧರ್ಮದ ವಿರುದ್ಧ ಮಾತಾಡಿದ್ರೆ, ಧರ್ಮಸ್ಥಳದ ವಿರುದ್ಧ ಮಾತಾಡಿದ್ರೆ ನೀವು ಪ್ರಗತಿವಾದಿಗಳು ನೀವು. ನಾನು ನೋಡಿದೆ ನಿನ್ನೆ ಪೇಪರ್ಲಿ ಏನು ಸ್ಟೇಟ್ಮೆಂಟ್. BL Shankar ಒಂದು ಮಾತು ಭಾಷಣ ಮಾಡಿದ್ದಕ್ಕೆ BL Shankar ಅವರನ್ನ ನೀವು ಕಾಂಗ್ರೆಸ್ನವ್ರು ಎಲ್ಲಿ ಇಟ್ಟಿದ್ದೀರಿ ಅಂತ ನಮ್ಗೆ ಗೊತ್ತು. ಅತ್ಯಂತ ಒಳ್ಳೆ ಮನುಷ್ಯ. ಅವ್ರು ಇದ್ರ ಬಗ್ಗೆ ಹೇಳಿದ್ದಾರೆ ಅಂತ ಹೇಳಿಲ್ಲ, ನಾನು ನನ್ನ ಸಾರ್ವಜನಿಕ ಜೀವನದಲ್ಲಿ ಒಪ್ಕೊಂಡಿರ್ತಕ್ಕಂಥ ಒಬ್ಬ ಮನುಷ್ಯ. ಈ ರೀತಿಯಲ್ಲಿ ಇವತ್ತು ನಡೀತಾ ಇದೆ ಈ ರಾಷ್ಟ್ರ. ನಾನು ಯಾಕೆ ಹೇಳ್ತಾ ಇದ್ದೆ ಅಂದ್ರೆ, ಈ ರಾಷ್ಟ್ರದಲ್ಲಿರುವಂತಹ ಎಲ್ಲಾ ಪ್ರಜೆಗಳು ಜಾಗೃತವಾಗಿರ್ಬೇಕಾಗ್ತದೆ. ಈ ರೀತಿ ಕತೆ ಕಟ್ಟಿ ಏನೇನು ಮಾಡ್ತಾರೆ ಇವರು, ಇಡೀ ರಾಷ್ಟ್ರವನ್ನು ಅಲ್ಲೋಲ ಕಲ್ಲೋಲ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಕ್ವಶನ್ ಮಾಡ್ತಾರೆ ನಮ್ಮ ಮಿಲಿಟರಿಯನ್ನ. ಆಗಿದ್ದು ಹೌದಾ ಸಿಂಧೂರ ಅಂತ ನಮ್ಮ ಮಿಲಿಟರಿಯನ್ನ ಕ್ವಶನ್ ಮಾಡ್ತಾರೆ. ಅಮೆರಿಕದವ್ರು ಹಿಂಗ್ ಮಾತಾಡಿದ್ರಲ್ಲ, ನೀವೇನು ಉತ್ತರ ಕೊಡ್ತೀರಿ ಅಂತಾರೆ. ಪಾಕಿಸ್ತಾನದ ಪ್ರಧಾನಿ ಮಾತಾಡ್ದಂಗೆ ಇವ್ರು ಮಾತಾಡ್ತಾರೆ. ಅಂದ್ರೆ ಪಾಕಿಸ್ತಾನದ ಏಜೆಂಟ್ರು ನೀವು. ಭಾರತದಲ್ಲಿ ಕಾರಸ್ಥಾನ ಮಾಡುವಂತ ಕೆಲಸವನ್ನ ನೀವು ವಹಿಸ್ಕೊಂಡಿದ್ದೀರಿ.
ಬಂಧುಗಳೇ, ಇವತ್ತು ರಾಷ್ಟ್ರದ ಸ್ವಾತಂತ್ರ್ಯ ದಿನಾಚರಣೆಯ ದಿನ. ನಾವು ಸ್ವಾತಂತ್ರ್ಯವನ್ನು ಮತ್ತೊಮ್ಮೆ ಕಳ್ಕೊಳ್ಬಾರ್ದು, ಪ್ರಜಾತಂತ್ರವನ್ನು ಮತ್ತೊಮ್ಮೆ ಕಳ್ಕೊಳ್ಬಾರ್ದು, ಇವ್ರ ಕೈಗೆ ನಮ್ಮ ತಲೆಯನ್ನು ಕೊಡುವಂತ ಕೆಲಸ ಮಾಡಬಾರ್ದು. ರಾಷ್ಟ್ರಭಕ್ತಿ, ರಾಷ್ಟ್ರದ ನಿರ್ಮಾಣಕ್ಕಾಗಿ ಹಗಲಿರುಳು ಕೆಲಸ ಮಾಡ್ತೀನಿ, ನನ್ನ ಜೀವನದಲ್ಲಿ ಸ್ವಲ್ಪ ಆದ್ರೂ ಕೂಡ ರಾಷ್ಟ್ರದ ಪರವಾಗಿ ನಿಂತು ಬದುಕ್ತೀನಿ ನಾನು ಅಂತ ಹೇಳಿದಾಗ ಮಾತ್ರ ಈ ರಾಷ್ಟ್ರದ ಸ್ವಾತಂತ್ರ್ಯಕ್ಕೋಸ್ಕರ ನೇಣುಗಂಬಕ್ಕೆ ಏರಿ ಪ್ರಾಣ ಕೊಟ್ಟವರ ಜೀವಕ್ಕೆ, ಅವರ ಆತ್ಮಾಹುತಿಗೆ ಒಂದು ದೊಡ್ಡ ಅರ್ಥ ಬರ್ತದೆ.